Audio Jungle.
ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಮೇಲುಗೈ ಸಾಧಿಸಿದ ನಂತರ ಮತ್ತು ಎಲ್ಲಾ ವೃತ್ತಿಪರ ಮತ್ತು ಇತರ ಕೋರ್ಸ್ಗಳ ಅಧ್ಯಯನದ ಪದವಿ, ಸ್ನಾತಕೋತ್ತರ ಮತ್ತು ಸಂಶೋಧನಾ ಹಂತದಲ್ಲಿ ಸ್ವಂತ ಹೆಸರನ್ನು ನಿರ್ಮಿಸಿದ ನಂತರ ಆನಂದರಾಮ್ ಅವರು ಶಾಲಾ ವಿಭಾಗದಲ್ಲಿ ಉತ್ತಮ ಸಾಧನೆ ಮಾಡಲು ಕಿಂಡರ್ ಕೇರ್ ಅನ್ನು ಪ್ರಾರಂಭಿಸಲಾಗಿದೆ ಎಂದು ಮುಖ್ಯಸ್ಥರಾದ ವರದ ಮೂರ್ತಿ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ನವಕಿಸ್ ಕಿಂಡರ್ ಕೇರ್ ಪ್ರೀ ಸ್ಕೂಲ್ ಅನ್ನು ಸ್ಥಾಪಿಸಲಾಗಿದ್ದು, ಎಂಆರ್ ಆನಂದರಾಮ್ ಶ್ರೀಗಳ ಮನೆಯಿಂದ ಎಂಎಸ್ ರಾಮಯ್ಯ ಎಂಎಸ್ ಬೆಂಗಳೂರಿನಲ್ಲಿರುವ ರಾಮಯ್ಯ ಗ್ರೂಪ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ರಾಷ್ಟ್ರೀಯ ಮತ್ತು ಜಾಗತಿಕವಾಗಿ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದೆ. ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಮೇಲುಗೈ ಸಾಧಿಸಿದ ನಂತರ ಮತ್ತು ಎಲ್ಲ ವೃತ್ತಿಪರ ಮತ್ತು ಇತರ ಕೋರ್ಸ್ಗಳ ಅಧ್ಯಯನದ ಪದವಿ, ಸ್ನಾತಕೋತ್ತರ ಮತ್ತು ಸಂಶೋಧನಾ ಹಂತದಲ್ಲಿ ಸ್ವಂತ ಹೆಸರನ್ನು ನಿರ್ಮಿಸಿದ ನಂತರ ಆನಂದರಾಮ್ ಅವರು ಶಾಲಾ ವಿಭಾಗದಲ್ಲಿ ಉತ್ತಮ ಸಾಧನೆ ಮಾಡಲು ಕಿಂಡರ್ ಕೇರ್ ಅನ್ನು ಪ್ರಾರಂಭಿಸಿದರು. ಈ ಉಪಕ್ರಮವು ಪಾಲುದಾರರಿಗೆ ವಿಸ್ತಾರವಾದ ಮತ್ತು ಪ್ರಗತಿಶೀಲ ಪ್ರಗತಿಗೆ ಅಸಾಧಾರಣ ಅವಕಾಶವನ್ನು ನೀಡುತ್ತದೆ. ಈ ಉಪಕ್ರಮವು ಪಾಲುದಾರರಿಗೆ ವಿಸ್ತಾರವಾದ ಮತ್ತು ಪ್ರಗತಿಶೀಲ ಪ್ರಗತಿಗೆ ಅಸಾಧಾರಣ ಅವಕಾಶವನ್ನು ನೀಡುತ್ತದೆ. ಬ್ರ್ಯಾಂಡ್ನ ಫಾರ್ವರ್ಡ್ ಥಿಂಕಿಂಗ್ ಸೃಷ್ಟಿಯು ಸಮತಲ ಮಾತ್ರವಲ್ಲದೆ ಲಂಬವಾದ ಬೆಳವಣಿಗೆಯನ್ನು ಸುಗಮಗೊಳಿಸುತ್ತದೆ ಎಂದರು. ಸಹಕರಿಸುವ ಶಿಕ್ಷಣ ತಜ್ಞರನ್ನು ಉತ್ತೇಜಿಸುತ್ತದೆ ಮತ್ತು ಅನುಮೋದಿಸುತ್ತದೆ. ನೀವು ಪ್ರೀ ಸ್ಕೂಲ್ ವ್ಯವಹಾರದಲ್ಲಿ ತೊಡಗಿರುವಂತೆ ತಮ್ಮ ಸಂಬಂಧವು ಪ್ರವರ್ಧಮಾನಕ್ಕೆ ಬರುತ್ತದೆ ಮತ್ತು ಉತ್ಪನ್ನದಲ್ಲಿನ ನಿಮ್ಮ ನಂಬಿಕೆಯು ಬಲಗೊಳ್ಳುತ್ತದೆ. ಇದು ಹೆಚ್ಚಿನ ಮಟ್ಟದ ನಂಬಿಕೆಗೆ ಕಾರಣವಾಗುತ್ತದೆ. ನಿಮ್ಮ ಪ್ರೀ ಸ್ಕೂಲ್ ಉಪಸ್ಥಿತಿಯನ್ನು ವಿಸ್ತರಿಸುವ ಸಾಮರ್ಥ್ಯವನ್ನು ನೀವು ಹೊಂದಿದ್ದೀರಿ. ಮಾಸ್ಟರ್ ಫ್ರಾಂಚೈಸಿಯ ಪಾತ್ರವನ್ನು ಊಹಿಸಿಕೊಳ್ಳಿ ಅಥವಾ ನಿಮ್ಮ ಗೊತ್ತುಪಡಿಸಿದ ಪ್ರದೇಶದೊಳಗೆ ಶಾಲೆಯನ್ನು ಸ್ಥಾಪಿಸಿ. ಈ ಸಾಹಸೋದ್ಯಮವು ನಮ್ಮೊಂದಿಗೆ ವಿಶ್ವಾಸಾರ್ಹ ಆದಾಯದ ಸ್ಟ್ರೀಮ್ ಅನ್ನು ಖಾತ್ರಿಗೊಳಿಸುತ್ತದೆ ಎಂದು ಹೇಳಿದರು. ಶಿಶು ವಿಹಾರ, ಆಟದ ವಿಧಾನ, ಮಕ್ಕಳ ಕೇಂದ್ರಿತ ವಿಧಾನ, ಸುರಕ್ಷತೆ ಮತ್ತು ನೈರ್ಮಲ್ಯ, ಆಟಿಕೆ ಆಧಾರಿತ ಶಿಕ್ಷಣ, ಡಿಜಿಟಲ್ ಕಲಿಕೆ, ತರಬೇತಿ ಪಡೆದ ಮತ್ತು ಅನುಭವಿ ಶಿಕ್ಷಕರು, ಪ್ರಕೃತಿ ನಡೆಗಳು, ಕ್ಷೇತ್ರ ಪ್ರವಾಸಗಳು ಮತ್ತು ಸಂಗೀತ ಮತ್ತು ನೃತ್ಯಕ್ಕಾಗಿ ಸಮಯೋಚಿತ ಕಲಿಕೆಯನ್ನು ನೀಡಲು ತಜ್ಞರು ನಮ್ಮ ಪಠ್ಯಕ್ರಮವನ್ನು ವಿನ್ಯಾಸಗೊಳಿಸಿದ್ದಾರೆ. ಇಂದಿನ ಪೋಷಕರು ತಮ್ಮ ಮಕ್ಕಳ ಶಿಕ್ಷಣದಲ್ಲಿ ಹೂಡಿಕೆ ಮಾಡಲು ಸಿದ್ಧರಿದ್ದಾರೆ ಮತ್ತು ಅವರಿಗೆ ಸಾಧ್ಯವಾದಷ್ಟು ಉತ್ತಮ ಜೀವನವನ್ನು ಒದಗಿಸುತ್ತಾರೆ. ಇದು ಮಕ್ಕಳ ಶ್ರೇಣಿಯ ಬೆಳವಣಿಗೆಗೆ ಮತ್ತು ಅವರಿಗೆ ಸೇವೆ ಸಲ್ಲಿಸುವ ಶಿಕ್ಷಣ ಫ್ರಾಂಚೈಸ್ ಪರಿಕಲ್ಪನೆಗೆ ಕಾರಣವಾಗಿದೆ. ಮಕ್ಕಳ ಶಿಕ್ಷಣದ ಫ್ರಾಂಚೈಸ್ನಲ್ಲಿ ನೀವು ಹೂಡಿಕೆ ಮಾಡಲು ಕೆಲ ಕಾರಣಗಳು ಇದ್ದು, ನಮಗೆ ಶಿಕ್ಷಣವೆಂದರೆ ಕೇವಲ ಜ್ಞಾನವನ್ನು ನೀಡುವುದಲ್ಲ, ಇದು ಬೌದ್ಧಿಕ, ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಕಲಿಕೆಯ ಹೊಸ ಪ್ರಪಂಚಕ್ಕೆ ಆಹ್ವಾನಿಸುತ್ತದೆ ಮತ್ತು ಉತ್ತೇಜನ ಪ್ರಯಾಣವಾಗಿದೆ. ಮಗುವಿನ ವ್ಯಕ್ತಿತ್ವದ ದೈಹಿಕ, ಅರಿವಿನ, ಸೌಂದರ್ಯ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಎಲ್ಲ ಐದು ಅಂಶಗಳನ್ನು ಪೋಷಿಸುವ ಮತ್ತು ಅಭಿವೃದ್ಧಿಪಡಿಸುವ ಶೈಕ್ಷಣಿಕ ವ್ಯವಸ್ಥೆಯನ್ನು ನಾವು ವಿನ್ಯಾಸಗೊಳಿಸಿದ್ದೇವೆ ಎಂದರು.
ಆಪರ್ಚುನಿಟಿ ಯಾರಿಗೆ ಅದು ಆಪರ್ಚುನಿಟಿ? ಎಜುಪ್ರಿನರ್ಸ್ ಇರ್ಬೋದು ಅಥವಾ ಕೆಲವು ಹೌಸ್ ವೈಫ್ಸ್ ಇರ್ತಾರೆ, ಅವರಿಗೆ they want start pre school ಅವ್ರಿಗಿರ್ಬೋದು. ಎಲ್ಲೋ ಕೆಲವು ಸ್ಕೂಲ್ಸ್, ಮೈನ್ ಸ್ಟ್ರೀಮ್ ಸ್ಕೂಲ್ಸ್ ಇರುತ್ತೆ, ಆ ಮೈನ್ ಸ್ಟ್ರೀಮ್ ಸ್ಕೂಲ್ಸ್ ಅವರು ಅರ್ಲಿ ಇಯರ್ಸ್ ಅನ್ನ ನಾವು ಇಂಪ್ರೂವ್ ಮಾಡಬೇಕು ಅನ್ನೋರಿಗೆ, ಈ ಎಲ್ರಿಗೂ ಇದೊಂದು entrepreneurial opportunity, at the same time providing the best education.
ಸೊ ಮಕ್ಕಳಿಗೆ ಒಂದು ಫೌಂಡೇಶನ್ ಅನ್ನುವಂತಹ ಒಂದು ಏನೋ ಏನಂತೀರಿ ನೀವು, ಅರ್ಲಿ ಇಯರ್ಸ್ ಅಲ್ಲಿ ಆ ಫೌಂಡೇಶನ್ ಚೆನ್ನಾಗಿ ಸಿಕ್ಕಿದ್ರೆ ಅದನ್ನ ಅವರು ಹೇಗೆ ಬೇಕಾದ್ರೂ ಮುಂದೆ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಆ ಉದ್ದೇಶದಿಂದ ನಾವು ಈ ಆಪರ್ಚುನಿಟಿ ಏನೋ ನವ್ಕಿಸ್ ಕಿಂಡರ್ ಕೇರ್ ಅನ್ನುವಂತಹ ಒಂದು ಆಪರ್ಚುನಿಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದು ಈಗ ಹಾಸನಲ್ಲಿ ಒಂದು ಮೊದಲನೇ ಸೆಂಟರ್ ಸ್ಟಾರ್ಟ್ ಆಗ್ತಾ ಇದೆ. ಆ ಉದ್ದೇಶದಿಂದ ನಾವು ಇಲ್ಲೆಲ್ಲ ಬಂದಿರೋದು. ಹಾಸನಲ್ಲಿ ಏನೋ ಫಸ್ಟ್ ಮೊದಲ ಸೆಂಟರ್ ಸ್ಟಾರ್ಟ್ ಮಾಡೋ ಉದ್ದೇಶದಿಂದ ಅವರು ಈಗ ಇನಾಗ್ರೇಟ್ ಮಾಡ್ಬೇಕು ಇವತ್ತು ಸೆಂಟರ್ ಅಂತ ಹೇಳಿ, ಈಗ ಪ್ರೆಸ್ ಕ್ಲಬ್ನ ಕರೆಯುವ ಹಾಗೆ ಪ್ರೆಸ್ ರಿಲೀಸ್ ಮಾಡೋಣ ಅಂತ ಹೇಳಿದ್ರಿಂದ ಇಲ್ಲಿ ನಾವು ಇವತ್ತು ಬಂದಿದ್ದೇವೆ. I would like to welcome each of you and I
ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ರಮೇಶ್, ಭಾರತಿ, ಸಂಗೀತ, ಕಮಲಾ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV forty six Malenadu news, Hassan.